ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಹವ್ಯಕ ಪದ್ಧತಿಯಲ್ಲಿ ಮದುವೆಯಲ್ಲಿ ಹೇಳುವಂಥ ಒಂದು ಸುಂದರವಾದ ಹಾಡನ್ನು ಕೇಳೋಣ. ವಾಗ್ದಾನ ಮಾಡಿರುವಂಥ ಹಾಡು ಇದಾಗಿದೆ. ವಾಗ್ದಾನ ಮಾಡಬೇಕಾದ್ರೆ ಹೆಣ್ಣನ್ನು ಕೇಳಿದಾಗ ಉತ್ತರವಾಗಿ ಈ ಹಾಡನ್ನು ಹೇಳುವಂಥದ್ದು. ತುಂಬ ಅಂದರೆ ತುಂಬ ಸುಂದರವಾಗಿ ಈ ಹಾಡನ್ನು ಹಾಡಿದ್ದಾರೆ. ಹಾಡಿದವರು ಶ್ರೀಮತಿ ಉಷಾ ಹೆಗಡೆ ಮುತ್ಮುರ್ಡು. ಕೊನೆ ತನಕ ವಿಡಿಯೋವನ್ನು ನೋಡಿ. ಆಡಿಯೋವನ್ನು ನನಗೆ ಕಳಿಸಿಕೊಟ್ಟಿದ್ರು, ಇಲ್ಲಿ ನಾನು ಶೇರ್ ಮಾಡಿದ್ದೀನಿ. ಒಮ್ಮೆ ಈ ಹಾಡನ್ನು ಕೇಳ್ತಾ ಇದ್ದರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ. ಅಷ್ಟು ಸುಂದರವಾಗಿದೆ, ಹಾಗೆ ಅಷ್ಟು ಚೆನ್ನಾಗಿ ಹಾಡಿದ್ದಾರೆ. ಶ್ರೀಮತಿ ಉಷಾ ಹೆಗಡೆ ಮುತ್ಮುರ್ಡು ಹಾಡಿದವರು. ಇವ್ರನ್ನ ಇಲ್ಲಿ ನೋಡ್ಬೋದು, ನೋಡಿ ಕಾಣಿಸ್ತಾ ಇದ್ದಾರೆ.
ವಾಗ್ದಾನ ಮಾಡಕಾರೆ ಹೆಣ್ಣು ಕೇಳಿದ್ದಕ್ಕೆ ಉತ್ತರ. ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ಮುದ್ದು ಮೋಹದ ಮಗಳಾದ ಇವಳ, ಮುದ್ದು ಮೋಹದ ಮಗಳಾದ ಇವಳ, ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ಪ್ರೀತಿಯಿಂದಲೇ ಸಾಕಿದವಳನು ಜಾತೆ ಸದ್ಗುಣವಂತೆಯನ್ನು, ಪ್ರೀತಿಯಿಂದಲೇ ಸಾಕಿದವಳನು ಜಾತೆ ಸದ್ಗುಣವಂತೆಯನ್ನು, ನೀತಿಯಿಂದಲೇ ಹೆಣ್ಣು ಕೇಳಿದ ನಿಮಗೆ ನೀಡುವೆ ನಿಂದು ವಾಗ್ದಾನ, ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ಅರಿಯದ ಹಸುವು ಬಾಲೆಯನ್ನು ಪರರಿಗೀಯುವುದೆಂತಿವಳನ್ನು ಅರಿಯದ ಹಸುವು ಬಾಲೆಯನ್ನು ಪರರಿಗೀಯುವುದೆಂತಿವಳನ್ನು ಕರುಳಿನ ಕುಡಿಯ ಕುವರಗೆ ಕೊಡುವೆವು ನೀಡುವೆ ನಿಂದು ವಾಗ್ದಾನ. ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ನಿಮ್ಮ ಮಗನ ಸುಕೃತ ಫಲವಿದು, ಯಮ್ಮ ಮಗಳ ಭಾಗ್ಯವಿದು. ನಿಮ್ಮ ಮಗನ ಸುಕೃತ ಫಲವಿದು, ಯಮ್ಮ ಮಗಳ ಭಾಗ್ಯವಿದು. ಆಡಿದ ಮಾತಿಗೆ ರೂಢಿಯೊಳಿಂದು ದೃಢವಾಗಿ ನೀಡುವೆ ವಾಗ್ದಾನ. ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ಮುದ್ದು ಮೋಹದ ಮಗಳಾದ ಇವಳ, ಮುದ್ದು ಮೋಹದ ಮಗಳಾದ ಇವಳ, ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ವಾಗ್ದಾನ ಮಾಡಕಾರೆ ಹೆಣ್ಣು ಕೇಳಿದ್ದಕ್ಕೆ ಉತ್ತರ. ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ಮುದ್ದು ಮೋಹದ ಮಗಳಾದ ಇವಳ, ಮುದ್ದು ಮೋಹದ ಮಗಳಾದ ಇವಳ, ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ಪ್ರೀತಿಯಿಂದಲೇ ಸಾಕಿದವಳನು ಜಾತೆ ಸದ್ಗುಣವಂತೆಯ, ಪ್ರೀತಿಯಿಂದಲೇ ಸಾಕಿದವಳನು ಜಾತೆ ಸದ್ಗುಣವಂತೆಯನ್ನು ನೀತಿಯಿಂದಲೇ ಹೆಣ್ಣು ಕೇಳಿದ ನಿಮಗೆ ನೀಡುವೆ ನಿಂದು ವಾಗ್ದಾನ. ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ಅರಿಯದ ಹಸುವು ಬಾಲೆಯನ್ನು ಪರರಿಗೀಯುವುದೆಂತಿವಳನ್ನು, ಅರಿಯದ ಹಸುವು ಬಾಲೆಯನ್ನು ಪರರಿಗೀಯುವುದೆಂತಿವಳನ್ನು ಕರುಳಿನ ಕುಡಿಯ ಕುವರಗೆ ಕೊಡುವೆವು ನೀಡುವೆ ನಿಂದು ವಾಗ್ದಾನ. ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ನಿಮ್ಮ ಮಗನ ಸುಕೃತ ಫಲವಿದು, ಯಮ್ಮ ಮಗಳ ಭಾಗ್ಯವಿದು. ನಿಮ್ಮ ಮಗನ ಸುಕೃತ ಫಲವಿದು, ಯಮ್ಮ ಮಗಳ ಭಾಗ್ಯವಿದು. ಆಡಿದ ಮಾತಿಗೆ ರೂಢಿಯೊಳಿಂದು ದೃಢವಾಗಿ ನೀಡುವೆ ವಾಗ್ದಾನ. ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ. ಮುದ್ದು ಮೋಹದ ಮಗಳಾದ ಇವಳ, ಮುದ್ದು ಮೋಹದ ಮಗಳಾದ ಇವಳ, ಹೇಗೆ ಕೊಡಲಿ ಸುತೆಯ ಸುಕುಮಾರಿಯ, ಹೇಗೆ ಕೊಡಲಿ ಸುತೆಯ.